ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ ಹಾಲಿನ ಡೈರಿ ಮತ್ತು ಸಿಸಿ ರಸ್ತೆಗೆ ಚಾಲನೆ ಶಾಸಕ ಬಿ.ಎನ್. ರವಿಕುಮಾರ್. ಶಿಡ್ಲಘಟ್ಟ ತಾಲೂಕಿನ ನಾರಾಯಣದಾಸರಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಸಿಸಿ ರಸ್ತೆಗೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ.ಎನ್. ರವಿಕುಮಾರ್ ಅವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರಾದ ಬಿ.ಎನ್. ರವಿಕುಮಾರ್ ಅವರು, ನಮ್ಮ ರಾಜ್ಯದಲ್ಲಿ 7 ಕೋಟಿ ಜನಸಂಖ್ಯೆ ಇದ್ದು, ಹೊರ ರಾಜ್ಯಗಳಿಂದ ಹಾಲನ್ನು ಆಮದು ಮಾಡಿಕೊಳ್ಳುವ ಪರಿಸ್ಥಿತಿ ಬರಬಾರದು. ಹೈನುಗಾರಿಕೆಗೆ ಉತ್ತಮ ಉತ್ತೇಜನ ನೀಡಿ ಅವರ ಬೆಳವಣಿಗೆಗೆ ಪೂರಕವಾದ ನೆರವನ್ನು ಕಲ್ಪಿಸಿಕೊಡಬೇಕು ಹಾಗೂ ಯುವಜನರು ಹೈನುಗಾರಿಕೆಯಲ್ಲಿ ಆಸಕ್ತಿ ಹೊಂದಿ ಹೆಚ್ಚು ತೊಡಗಿಸಿಕೊಳ್ಳಬೇಕಾದರೆ ಹಾಲಿಗೆ ಉತ್ತಮ ಬೆಲೆ ಸಿಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಎಂಎಫ್ ನಿರ್ದೇಶಕ ಆರ್. ಶ್ರೀನಿವಾಸ ರಾಮಯ್ಯರವರು, ಗ್ರಾಮಗಳಲ್ಲಿ ದೇವಸ್ಥಾನ ಎಷ್ಟು ಮುಖ್ಯವೋ ಹಾಲು ಉತ್ಪಾದಕರ ಸಹಕಾರ ಸಂಘವೂ ಅಷ್ಟೇ ಮುಖ್ಯ. ರೇಷ್ಮೆ ಸಾಕಾಣಿಕೆಗೂ ಮತ್ತು ಹೈನುಗಾರಿಕೆಗೂ ಅವಿನಾಭಾವ ಸಂಬಂಧವಿದೆ. ಇತ್ತೀಚಿನ ದಿನಗಳಲ್ಲಿ ರೇಷ್ಮೆ ಸಾಕಾಣಿಕೆ ಇಳಿಮುಖವಾಗುತ್ತಿದ್ದು, ಅದರ ಪರಿಣಾಮ ಹೈನುಗಾರಿಕೆಯ ಮೇಲೂ ಹೊಡೆತ ಬಿದ್ದಿದೆ. ಹಾಲಿನ ಬೇಡಿಕೆಗೆ ತಕ್ಕಂತೆ ಉತ್ಪಾದನೆ ಇಲ್ಲವಾಗುತ್ತಿದೆ. ನಂದಿನಿ ತನ್ನ ಗುಣಮಟ್ಟದಿಂದ ಹೆಸರಾಗಿದ್ದು, ಹಾಲು ಉತ್ಪಾದಕರು ಹೆಚ್ಚಿನ ಗುಣಮಟ್ಟದ ಹಾಲು ಉತ್ಪಾದನೆಗೆ ಒತ್ತು ನೀಡಿ ಸಹಕಾರ ಸಂಸ್ಥೆಯನ್ನು ಮತ್ತಷ್ಟು ಬಲಿಷ್ಠಗೊಳಿಸಬೇಕೆಂದು ತಿಳಿಸಿದರು. ನಾರಾಯಣದಾಸರಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನೆ ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ ಮತ್ತು ಸರಿಸುಮಾರು 75 ಲಕ್ಷದ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿಗೆ ಶಾಸಕರಾದ ಬಿ.ಎನ್. ರವಿಕುಮಾರ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನಾರಾಯಣದಾಸರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಟಿ. ಲಕ್ಷ್ಮೀನಾರಾಯಣ, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಸುಬ್ರಹ್ಮಣಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಜೆಡಿಎಸ್ ಮುಖಂಡರಾದ ತಾದೂರು ರಘು, ಉಜುಗೂರು ರಾಮಣ್ಣ, ತಿಪ್ಪೇನಹಳ್ಳಿ ಅಂಬರೀಶ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಸುನಂದಮ್ಮ ನಾಗರಾಜ್, ಜಿಲ್ಲಾ ಹಾಲು ಒಕ್ಕೂಟ ವ್ಯವಸ್ಥಾಪಕ ಜಿ. ಮಾಧವ, ಮಾಜಿ ಹಿರಿಯ ತಾಂತ್ರಿಕ ನಿರ್ದೇಶಕ ಸಮರ್ಥರಾವ್, ಹಾಲು ಒಕ್ಕೂಟ ಶಿಡ್ಲಘಟ್ಟ ಶಿಬಿರ ಉಪ ವ್ಯವಸ್ಥಾಪಕ ರವಿಕಿರಣ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಿರ್ದೇಶಕ ಪ್ರಶಾಂತ್ ಸಿಎಸ್, ಚೀಮಂಗಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ತನ್ವೀರ್ ಅಹಮದ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಾರದಮ್ಮ ಲಕ್ಷ್ಮೀನಾರಾಯಣ್, ದೇವರಾಜ್ ಹಾಗೂ ಗ್ರಾಮಸ್ಥರು ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೊರಕಾಯಲಹಳ್ಳಿ.
ನಿಮಗೆಲ್ಲ ಗೊತ್ತು.
ಕೂಡ ಇವತ್ತು ಅದೃಷ್ಟವಶಾತ್ ನಾವು ಹಾಲು ಉತ್ಪಾದನೆ ಕೆಳಗೆ ಬಂದಿಲ್ಲ, ಮೇಲಕ್ಕೆ ಹೋಗಿಲ್ಲ ಅಷ್ಟೇ. ಅದನ್ನ ಬಹುಶಃ ನಾನು ನಮ್ಮ ರೈತರಲ್ಲಿ ಪ್ರಾರ್ಥನೆ ಮಾಡೋದೇನೆಂದ್ರೆ, ಬಹುಶಃ ನಿಮಗೆ ಇಂಥ ಒಂದು ಸಂಸ್ಥೆ, ಇವತ್ತು ನಾವು ರೈತರ ಹೋರಾಟಗಳನ್ನ ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಅದು ಇವತ್ತು ನಿನ್ನೆ ಶುರುವಾಗಿರೋದ್ರಲ್ಲ, ಸ್ವಾತಂತ್ರ್ಯ ಬಂದಾಗಿಂದ ಕೂಡ. ಯಾಕಂದ್ರೆ ಅದಕ್ಕೆ ಮೊದಲು ಒಂದು ಸಣ್ಣ ಒಂದು
ಎಲ್ಲರೂ ಮಾತನಾಡಿ ನಾವು ಫೈನಲಿ ಬೇಗ ರವಿಕುಮಾರ್ ಅವರು ಊಟ ಆಗಬೇಕಾಗಿತ್ತು, ಅದು ಆಗಿಲ್ಲ. ಅವರು ದಯವಿಟ್ಟು ಮಾಡಿಸ್ಕೊಂಡಿದ್ದಾರೆ. ಅವರಿಗೆ ಬಹಳ ಧನ್ಯವಾದಗಳು ಸರ್. ನೀವು ಈ ಕಾರ್ಯಕ್ರಮ ನೋಡ್ಕೊಟ್ಟಿದ್ದೀರಿ.
ಹಾಲು ಒಕ್ಕೂಟದ ಬಗ್ಗೆ, ಇವತ್ತು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಉತ್ಪಾದಕರ ಬಗ್ಗೆ ಇವತ್ತು ಎಲ್ಲರೂ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ನಾನು ಈ ಕ್ಷೇತ್ರದಲ್ಲಿ ಒಬ್ಬ ಸಾಮಾನ್ಯ ರೈತ, ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ಶಾಸಕನಾದ ಮೇಲೆ ನಿರಂತರವಾಗಿ ಸರ್ಕಾರದಲ್ಲಿ ಇವತ್ತು ರೈತರ ಸಮಸ್ಯೆಗಳು, ವಿಶೇಷವಾಗಿ ಹಾಲು ಉತ್ಪಾದಕರ ಸಮಸ್ಯೆಗಳು ಈಗಾಗಲೇ ನಾನು ಸದನದಲ್ಲಿ ಮಾತಾಡಿದ್ದೆ. ಇವತ್ತು ನಾವು ವಾಸ್ತವಾಂಶ ಮಾತಾಡ್ತೀವಿ. ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು 7 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ರಾಜ್ಯ. ಆದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಹಾಲು ಉತ್ಪಾದನೆ ಆಗ್ತಕ್ಕಂಥದ್ದು 1 ಕೋಟಿ ಲೀಟರ್, 1 ಕೋಟಿ ಲೀಟರ್. ಅಂದ್ರೆ ಇವತ್ತು ಒಬ್ಬರಿಗೆ 140 ml ಇವತ್ತು ನಮ್ಮ ರಾಜ್ಯದಲ್ಲಿ ಹಾಲು ಉತ್ಪಾದನೆ ಆಗ್ತದೆ. ಈ ಕಾರಣ ಇವತ್ತು ಹಾಲು ಉತ್ಪಾದಕರು ಇವತ್ತು ಹೈನುಗಾರಿಕೆ ಮಾಡೋದ್ರಲ್ಲಿ ಇವತ್ತು ಹಿನ್ನಡೆ ಆಗ್ತದೆ. ಇದಕ್ಕೆ ಕಾರಣ ಇವತ್ತು ಉತ್ಪಾದಕರು ಸಕಲ ಇವತ್ತು ಸರಿಯಾದ ರೀತಿ ಹಣ ಅವರು ಸಿಗ್ತಾ ಇಲ್ಲ. ಉದಾಹರಣೆ, ಇವತ್ತು ನಮ್ಮ ಗ್ರಾಮದಲ್ಲಿ ಇವತ್ತು ಹಿಂದೆ ಸುಮಾರು 1200 ಲೀಟರ್ ಹಾಲು ಹೋಗ್ತಾ ಇತ್ತು. ಇವತ್ತು ಅಂತ ಗ್ರಾಮದಲ್ಲಿ ಇವತ್ತು ಕಡಿಮೆ ಆಗಿದೆ. ಇದಕ್ಕೆ ಕಾರಣ ಏನಂದ್ರೆ, ಇವತ್ತು ಒಬ್ಬರು ಒಂದು ಹಸು ಸಾಕಿದಾಗ ಅವರಿಗೆ ಇವತ್ತು 10 ಲೀಟರ್ ಹಾಲು ಡೈರಿಗೆ ಹಾಕಿದಾಗ ಇವತ್ತಿನ ದರದಲ್ಲಿ ಅವ್ರು ಕೇವಲ 300-350 ರೂಪಾಯಿ ಸಿಗ್ತಾ ಇದೆ. ಇವತ್ತು ಹೊರ ತಾಲೂಕು, ಹೊರ ರಾಜ್ಯಗಳಿಗೆ ಹೋಗಿ ಇವತ್ತು 8 ಗಂಟೆ ಕೆಲಸ ಮಾಡ್ಕೊಂಡು ಬಂದಂಥವ್ರಿಗೆ ಇವತ್ತು 18,000, 20,000 ಸಂಬಳ ಸಿಗ್ತದೆ. ಇದನ್ನೆಲ್ಲ ನಾವು ಜನಪ್ರತಿನಿಧಿಗಳು, ಸರ್ಕಾರದವರು, ಒಕ್ಕೂಟದವರು ಇದನ್ನು ಗಮನಿಸಬೇಕು. ಇವತ್ತು ನಿರಂತರವಾಗಿ ರಾಜ್ಯ ಸರ್ಕಾರಕ್ಕೂ ಈ ರಾಜ್ಯದ ಮುಖ್ಯಮಂತ್ರಿಗಳು ನಾವು ತರ್ತಾ ಇದ್ವಿ. ನೀವು ಸರ್ಕಾರದವರು ಇವತ್ತು ನೀವು 5 ಗ್ಯಾರಂಟಿ ಕೊಡ್ತಾ ಇದ್ರಿ, ಸಂತೋಷ. 6ನೇ ಗ್ಯಾರಂಟಿ ಅನ್ನೋದು ಇವತ್ತು ಈ ರಾಜ್ಯದಲ್ಲಿ ಹೈನುಗಾರಿಕೆ ಮಾಡ್ತಕ್ಕಂಥ ಹಾಲು ಉತ್ಪಾದಕರಿಗೆ ನೀವು 10 ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕಂತೇಳಿ ಈಗಾಗಲೇ ಸರ್ಕಾರದ ಸದನದಲ್ಲೂ ಮಾತಾಡಿದ್ದೀರಿ. ನಾನು ವೈಯಕ್ತಿಕವಾಗಿ ಸಂಬಂಧಪಟ್ಟಂತ ಸಚಿವರು ವೆಂಕಟೇಶ್ ಅವರು ಗಮನಕ್ಕೂ ತಂದಿದ್ದೀನಿ, ಸರ್ಕಾರದ ಗಮನಕ್ಕೂ ತಂದಿದ್ದೀನಿ. ಒಟ್ಟಾರೆ ಇವತ್ತು ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ನಾವು ಹೊರರಾಜ್ಯದಿಂದ ಹಾಲು ತರ್ತಕ್ಕಂಥ ತಪ್ಪಿಸಂತ ಕೆಲಸ ಇವತ್ತು ಹಾಲು ಒಕ್ಕೂಟದವರು, ಸರ್ಕಾರದವರು, ಜನಪ್ರತಿನಿಧಿಗಳು ಇವರೆಲ್ಲ ಗಮನ ಹರಿಸ್ಬೇಕಂತ ಈ ಸಂದರ್ಭದಲ್ಲಿ ತಮ್ಮ ಮುಖೇನ ಅವರು ನಾರಾಯಣ ದಾಸರಳ್ಳಿ ಹಿಂದೆ ರಾಮಣ್ಣವರು, ನಾವು ಅವರು ನೋಡಿಲ್ಲ, ಮುಸಾಫನ ಕಾಲದಲ್ಲಿ ಇದ್ದಂಥವ್ರು. ಅವರ ಮಗವರು ಇವತ್ತು ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡಕ್ಕೆ ಇವತ್ತು ಜಾಗವನ್ನು ಕೊಟ್ಟಿದ್ದಾರೆ. ನಾನು ಇವತ್ತು ಈ ಸಂಘದ ಪರವಾಗಿ, ಈ ಗ್ರಾಮಸ್ಥರ ಪರವಾಗಿ, ಈ ಕ್ಷೇತ್ರದ ಒಬ್ಬ ಜನಪ್ರತಿನಿಧಿಯಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೇನೆ.